ನಮಸ್ಕಾರ ಎಲ್ಲರಿಗೂ. ನಾನು ಡಾಕ್ಟರ್ ಶ್ರೀಶಕುಮಾರ ಪಂಜಿತಡ್ಕ, ಪೆರಡಾಲ ಶ್ರೀ ಉದನೇಶ್ವರ ದೇವಸ್ಥಾನದ ನವೀಕರಣ ಪುನಃಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಸಮಿತಿಯ ಜೊತೆ ಕಾರ್ಯದರ್ಶಿ ಹಾಗೂ ಪ್ರಚಾರ ಸಮಿತಿಯ ಜವಾಬ್ದಾರಿಯಲ್ಲಿ ಕೂಡ ಇದ್ದೇನೆ. ನಮ್ಮ ಪೆರಡಾಲ ಕ್ಷೇತ್ರ ಎನ್ನುವಂಥದ್ದು ವರದಾ ನದಿ ಎದುರು ಭಾಗದಲ್ಲಿ ಹರಿತಾ ಉಂಟು. ಅಂತಹ ಆ ವರದಾ ನದಿಯ ಪುಣ್ಯ ಭೂಮಿಯಲ್ಲಿ ಆ ಸುಂದರ ಪರಿಸರ, ಈ ಪುಣ್ಯ ನೆಲದಲ್ಲಿ ನೆಲೆಯಾಗಿರುವಂತಹ ಕ್ಷೇತ್ರ ಶ್ರೀ ಉದನೇಶ್ವರ ದೇವಸ್ಥಾನದ ನವೀಕರಣ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಎನ್ನುವಂಥದ್ದು ಹಲವಾರು ವರ್ಷಗಳ ನಂತರ ಇದೀಗ ಬರ್ತಾ ಇರುವಂತಹ ಪುಣ್ಯ ಸಂದರ್ಭ. 2004ರಲ್ಲಿ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ನಡೆದಿದೆ. ಪುನಃ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ನಡೀತಾ ಇರೋದು ಅದಕ್ಕಿಂತಲೂ ಹಿಂದೆ ನಡೆದಂತಹ ದಾಖಲೆಯ ಬಳಿಕ ಇದೀಗ ಆಗ್ತಾ ಇರುವಂತಹ ಕಾರ್ಯಕ್ರಮಗಳು. ಇದೇ ಬರುವಂತಹ 2026 ಏಪ್ರಿಲ್ 18ರಿಂದ ಮೊದಲುಗೊಂಡು 28ರವರೆಗೆ ಕಾರ್ಯಕ್ರಮಗಳು ಈ ಪುಣ್ಯ ನೆಲದಲ್ಲಿ ನಡೆಯುತ್ತದೆ. ಅದರಲ್ಲಿ 23ನೇ ತಾರೀಕಿನಂದು ಪ್ರತಿಷ್ಠೆ ಹಾಗೂ 26ನೇ ತಾರೀಕಿನಂದು ಬ್ರಹ್ಮಕಲಶೋತ್ಸವ ನಡೆಯುವುದಕ್ಕಿದೆ. ಸುಮಾರು 25,000ಕ್ಕಿಂತಲೂ ಮಿಕ್ಕಿ ಮಂದಿ ಭಕ್ತ ಜನರು ಆ ದಿನಗಳಂದು ಬರಬಹುದೆಂಬಂತಹ ನಿರೀಕ್ಷೆ ಇದೆ. ಸಾಕಷ್ಟು ವ್ಯವಸ್ಥೆಗಳನ್ನು ನಾವು ಮಾಡ್ತಾ ಇದ್ದೇವೆ. ಬ್ರಹ್ಮಕಲಶೋತ್ಸವದ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಹಾಗೆ ಊರಿನ ಸಂಘ ಸಂಸ್ಥೆಗಳು ಇರಬಹುದು, ಹಾಗೆ ಊರಿನ ಸಜ್ಜನ ಬಂಧುಗಳು, ಶಿವಶಕ್ತಿ ಪೆರಡಾಲ ಎನ್ನುವಂತಹ ಇಲ್ಲಿಯ ಒಂದು ಬಹಳ ಗಟ್ಟಿಯಾದಂತಹ ಯುವಕರ ಪಡೆ ಸದಾ ನಿರಂತರವಾಗಿ ಶ್ರಮದಾನಗಳನ್ನು ನಡೆಸುವ ಮೂಲಕ ಇಲ್ಲಿ ವ್ಯವಸ್ಥೆಗಳು ಆಗ್ತಾ ಇವೆ. ಅದೇ ರೀತಿ ಮಾತೃ ಸಮಿತಿಯವರು ಕೂಡ ಹಾಗೆ ಭರ್ಜರಿಯಾದಂತಹ ಶ್ರಮದಾನ ಸೇವೆಗಳನ್ನು ನಡೆಸ್ತಾ ಇದ್ದಾರೆ. ಪ್ರತಿನಿತ್ಯವೂ ಕೂಡ ರಾತ್ರಿ ಹೊತ್ತು ಸುಮಾರು 10:30 12, 11 ಗಂಟೆಯ ತನಕವೂ ಕೂಡ ಶ್ರಮದಾನಗಳು ನಿತ್ಯ ನಿರಂತರವಾಗಿ ನಡೀತಾ ಉಂಟು. ಊರಿನ ಎಲ್ಲ ಜನರು ಕೂಡ ಬಹಳ ಸಂಭ್ರಮದಿಂದ ಇದರಲ್ಲಿ ಪಾಲ್ಗೊಳ್ಬೇಕು. ತಾವೆಲ್ಲರೂ ಕೂಡ ಭಕ್ತ ಜನರು ಇಲ್ಲಿಗೆ ಕ್ಷೇತ್ರಕ್ಕೆ ಬರಬೇಕು. ಶ್ರೀ ಉದನೇಶ್ವರ ದೇವರು ಉದನ ಎಂದರೆ ಉದನ ಕೂಡಿಸು ಈಶ್ವರ ಅಂದರೆ ಜೀವಾತ್ಮನನ್ನು ಪರಮಾತ್ಮನಲ್ಲಿ ಸೇರಿಸುವಂತಹ ಶಕ್ತಿ ಶಿವನ ಸ್ವರೂಪ. ಹಾಗೆ ಶಿವ ಪಾರ್ವತಿಯರ ಸಂಗಮ ಲಿಂಗ ಎಂಬುದಾಗಿ ಕೂಡ ಅದನ್ನು ಹಿರಿಯರು ಹೇಳ್ತಾರೆ. ಗಂಗೆಯಿಂದ ತಪಸ್ವಿಯೊಬ್ಬರು ತಕೊಂಡು ಬಂದು ಇಲ್ಲಿ ಸ್ಥಾಪಿಸಿದ್ದು.
ಅದು ಕೂಡ ಹಾಗೆ, ಅದಕ್ಕೂ ಇತಿಹಾಸಗಳು ಅನೇಕ ಹೇಳ್ತವೆ. ಗಂಗೆಯಲ್ಲಿ ಒಮ್ಮೆ ತೆಗೆದಾಗ ಸಿಕ್ಕಿದಂತಹ ಲಿಂಗ ಅದು ಅಷ್ಟು ಚಂದ ಇಲ್ಲ, ಅದಕ್ಕೆ ಒಂದು ಆಕಾರ ಇಲ್ಲ ಎನ್ನುವಂತಹ ನಿಟ್ಟಿನಲ್ಲಿ ಅದನ್ನು ಪುನಃ ಗಂಗೆಯಲ್ಲಿ ಹರಿಯಬಿಟ್ರಂತೆ. ಮತ್ತೆ ಮತ್ತೆ ಅದೇ ಲಿಂಗವೇ ಕೈಗೆ ಸಿಕ್ಕಿದ ಕಾರಣ ಅದುವೇ ಇಲ್ಲಿಗೆ ಒಂದು ಸಂಕಲ್ಪಿತವಾದಂತಹ ಲಿಂಗ ಎನ್ನುವಂತಹ ನೆಲೆಯಲ್ಲಿ ಅದನ್ನು ತಂದು ಆ ಕಾರಣಿಕ ಋಷಿಗಳು ಇಲ್ಲಿ ಸ್ಥಾಪನೆ ಮಾಡಿದರು. ಅದೇ ರೀತಿಯಾಗಿ ಆ ಬಳಿಕ ಈ ಕ್ಷೇತ್ರಕ್ಕೆ ಕುಟ್ಟಿಚಾತ, ಪಿಲಿಚಾಮುಂಡಿ, ಭೈರವ ಮೊದಲಾದಂತಹ ಶಕ್ತಿಗಳು ಇಲ್ಲಿ ಬಂದು ಇಲ್ಲಿನ ಕಾರಣಿಕ ಶಕ್ತಿಯಾಗಿ ಇಂದಿಗೂ ಕೂಡ ನೆಲೆಯಾಗಿಕೊಂಡು ಬಹಳಷ್ಟು ಭಕ್ತಜನರ ಮನೋಭೀಷ್ಟಗಳನ್ನು ನೆರವೇರಿಸ್ತಾ ಇದ್ದಾರೆ. ಈ ಎಲ್ಲ ಪುಣ್ಯ ಶಕ್ತಿಗಳು, ಕಾರಣಿಕ ಶಕ್ತಿಗಳು ನಮ್ಮ ಜೀವನಕ್ಕೆ ಒಂದು ಭದ್ರ ಭವಿಷ್ಯವನ್ನು, ಭದ್ರತೆಯನ್ನು ಒದಗಿಸುವಂತಹ ಶಕ್ತಿಗಳು ಎಂಬುದಾಗಿ ಎರಡು ಮಾತಿಲ್ಲ. ಇಂತಹ ಒಂದು ಒಳ್ಳೆಯ ಪಾವನ ಪುಣ್ಯ ಕ್ಷೇತ್ರದ ನವೀಕರಣ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಸಮಿತಿಯ ಬ್ರಹ್ಮಕಲಶೋತ್ಸವಕ್ಕೆ ತಾವೆಲ್ಲರೂ ಕೂಡ ಬರಬೇಕು. ನಾಡಿನ ಸಮಸ್ತ ಭಕ್ತಜನರು, ಹಿಂದೂ ಸಮಾಜದ ಎಲ್ಲ ಬಾಂಧವರು ಕೂಡ ಒಂದಾಗಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂಬುದಾಗಿ ವಿನಂತಿ.